ಸಿನಿಮಾದಿಂದ ಏನಾದ್ರು ಆಫರ್ಗಳೇನಾದ್ರು ಬಂದಿದೆಯಾ? ಮುಂದಿನ ದಿನಗಳಲ್ಲಿ ಸಿನಿಮಾದಲ್ಲಿ ನಟಿಸುವ ಆಸೆ, ಆಸಕ್ತಿ ಏನಾದ್ರು ಇದೆಯಾ gold suresh ಅವ್ರಿಗೆ? ಅವಕಾಶ ಸಿಕ್ಕರೆ ಹೇಗಿರುತ್ತೆ ನಿಮ್ಮ ತಯಾರಿ ಅಂತ?
ಮೇಡಮ್, ಅವಕಾಶಗಳು ಆಲ್ರೆಡಿ ಫೋನ್ ಕಾಲ್ಗಳು ಬರ್ತಾ ಇದ್ದಾವೆ ತುಂಬ.
ಹ್ಮ್ ಹ್ಮ್
ಸಿನಿಮಾ ಮಾಡಿ, ಸೀರಿಯಲ್ ಮಾಡಿ, ಯಾವುದೋ ಅಡ್ವರ್ಟೈಸ್ಮೆಂಟ್ಗಳನ್ನೆಲ್ಲ ಮಾಡಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ನೋಡೋಣ ಮೇಡಮ್, ಸದ್ಯಕ್ಕೆ ಇವಾಗ ಬಂದಿದ್ದೀನಿ ಹೊರಗಡೆ.
ಹ್ಮ್
ನನ್ನ ಬಿಸ್ನೆಸ್ಸಲ್ಲಿ ಫಸ್ಟ್ ಒಂದು ಸ್ವಲ್ಪ ಗಮನ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಅವಕಾಶ ಸಿಕ್ಕರೂ ಕೂಡ, ಸಿನಿಮಾದಲ್ಲಿ ಅವಕಾಶ ಸಿಗಲಿ, ಯಾವುದೇ ಇದರಲ್ಲಿ ಅವಕಾಶ, ಯಾವುದೇ ಫೀಲ್ಡಲ್ಲಿ ಅವಕಾಶ ಸಿಕ್ಕರೂ ಕೂಡ ನನ್ನ ಅವಕಾಶ ನನ್ನ ಸದುಪಯೋಗ ಪಡಿಸ್ಕೊತೀನಿ ಮೇಡಮ್.
ಹ್ಮ್ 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 ಹ್ಮ್
ಯಾವುದನ್ನು ತಳ್ಳಲ್ಲ.
ಹ್ಮ್
ಮನೆಯವರೆಗೆ ಬಂದಿದ್ದ ಲಕ್ಷ್ಮಿನ ಕೈ ಹಿಡಿದು ಕರ್ಕೋಬೇಕಂತೆ.
ಹ್ಮ್ ಹ್ಮ್
ಆ ಥರ ಯಾವುದೇ ಬಂದರೂ ನಾನು ಪ್ರೀತಿಯಿಂದ ಸ್ವೀಕಾರ ಮಾಡ್ತೀನಿ ಮೇಡಮ್.
ಓಕೆ, ಸಿನಿಮಾದಿಂದ ಏನಾದ್ರು ಆಫರ್ಗಳೇನಾದ್ರು ಬಂದಿದೆಯಾ? ಮುಂದಿನ ದಿನಗಳಲ್ಲಿ ಸಿನಿಮಾದಲ್ಲಿ ನಟಿಸುವ ಆಸೆ, ಆಸಕ್ತಿ ಏನಾದ್ರು ಇದೆಯಾ gold suresh ಅವ್ರಿಗೆ? ಅವಕಾಶ ಸಿಕ್ಕರೆ ಹೇಗಿರುತ್ತೆ ನಿಮ್ಮ ತಯಾರಿ ಅಂತ?
ಮೇಡಮ್, ಅವಕಾಶಗಳು ಆಲ್ರೆಡಿ ಫೋನ್ ಕಾಲ್ಗಳು ಬರ್ತಾ ಇದ್ದಾವೆ ತುಂಬ.
ಹ್ಮ್ ಹ್ಮ್
ಸಿನಿಮಾ ಮಾಡಿ, ಸೀರಿಯಲ್ ಮಾಡಿ, ಯಾವುದೋ ಅಡ್ವರ್ಟೈಸ್ಮೆಂಟ್ಗಳನ್ನೆಲ್ಲ ಮಾಡಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ನೋಡೋಣ ಮೇಡಮ್, ಸದ್ಯಕ್ಕೆ ಇವಾಗ ಬಂದಿದ್ದೀನಿ ಹೊರಗಡೆ.
ಹ್ಮ್
ನನ್ನ ಬಿಸ್ನೆಸ್ಸಲ್ಲಿ ಫಸ್ಟ್ ಒಂದು ಸ್ವಲ್ಪ ಗಮನ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಅವಕಾಶ ಸಿಕ್ಕರೂ ಕೂಡ, ಸಿನಿಮಾದಲ್ಲಿ ಅವಕಾಶ ಸಿಗಲಿ, ಯಾವುದೇ ಇದರಲ್ಲಿ ಅವಕಾಶ, ಯಾವುದೇ ಫೀಲ್ಡಲ್ಲಿ ಅವಕಾಶ ಸಿಕ್ಕರೂ ಕೂಡ ನನ್ನ ಅವಕಾಶ ನನ್ನ ಸದುಪಯೋಗ ಪಡಿಸ್ಕೊತೀನಿ ಮೇಡಮ್.
ಹ್ಮ್ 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 ಹ್ಮ್
ಯಾವುದನ್ನು ತಳ್ಳಲ್ಲ.
ಹ್ಮ್
ಮನೆಯವರೆಗೆ ಬಂದಿದ್ದ ಲಕ್ಷ್ಮಿನ ಕೈ ಹಿಡಿದು ಕರ್ಕೋಬೇಕಂತೆ.
ಹ್ಮ್ ಹ್ಮ್
ಆ ಥರ ಯಾವುದೇ ಬಂದರೂ ನಾನು ಪ್ರೀತಿಯಿಂದ ಸ್ವೀಕಾರ ಮಾಡ್ತೀನಿ ಮೇಡಮ್.
ಓಕೆ, ಸಿನಿಮಾದಿಂದ ಏನಾದ್ರು ಆಫರ್ಗಳೇನಾದ್ರು ಬಂದಿದೆಯಾ? ಮುಂದಿನ ದಿನಗಳಲ್ಲಿ ಸಿನಿಮಾದಲ್ಲಿ ನಟಿಸುವ ಆಸೆ, ಆಸಕ್ತಿ ಏನಾದ್ರು ಇದೆಯಾ gold suresh ಅವ್ರಿಗೆ? ಅವಕಾಶ ಸಿಕ್ಕರೆ ಹೇಗಿರುತ್ತೆ ನಿಮ್ಮ ತಯಾರಿ ಅಂತ?
ಮೇಡಮ್, ಅವಕಾಶಗಳು ಆಲ್ರೆಡಿ ಫೋನ್ ಕಾಲ್ಗಳು ಬರ್ತಾ ಇದ್ದಾವೆ ತುಂಬ.
ಹ್ಮ್ ಹ್ಮ್
ಸಿನಿಮಾ ಮಾಡಿ, ಸೀರಿಯಲ್ ಮಾಡಿ, ಯಾವುದೋ ಅಡ್ವರ್ಟೈಸ್ಮೆಂಟ್ಗಳನ್ನೆಲ್ಲ ಮಾಡಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ನೋಡೋಣ ಮೇಡಮ್, ಸದ್ಯಕ್ಕೆ ಇವಾಗ ಬಂದಿದ್ದೀನಿ ಹೊರಗಡೆ.
ಹ್ಮ್
ನನ್ನ ಬಿಸ್ನೆಸ್ಸಲ್ಲಿ ಫಸ್ಟ್ ಒಂದು ಸ್ವಲ್ಪ ಗಮನ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಅವಕಾಶ ಸಿಕ್ಕರೂ ಕೂಡ, ಸಿನಿಮಾದಲ್ಲಿ ಅವಕಾಶ ಸಿಗಲಿ, ಯಾವುದೇ ಇದರಲ್ಲಿ ಅವಕಾಶ, ಯಾವುದೇ ಫೀಲ್ಡಲ್ಲಿ ಅವಕಾಶ ಸಿಕ್ಕರೂ ಕೂಡ ನನ್ನ ಅವಕಾಶ ನನ್ನ ಸದುಪಯೋಗ ಪಡಿಸ್ಕೊತೀನಿ ಮೇಡಮ್.
ಹ್ಮ್ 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 ಹ್ಮ್
ಯಾವುದನ್ನು ತಳ್ಳಲ್ಲ.
ಹ್ಮ್
ಮನೆಯವರೆಗೆ ಬಂದಿದ್ದ ಲಕ್ಷ್ಮಿನ ಕೈ ಹಿಡಿದು ಕರ್ಕೋಬೇಕಂತೆ.
ಹ್ಮ್ ಹ್ಮ್
ಆ ಥರ ಯಾವುದೇ ಬಂದರೂ ನಾನು ಪ್ರೀತಿಯಿಂದ ಸ್ವೀಕಾರ ಮಾಡ್ತೀನಿ madam.
Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, Victory digital number ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.